ವೃತ್ತದ ಎದುರುಗಡೆ ದೇವರಹಿಪ್ಪರಗಿ ಮತಕ್ಷೇತ್ರದ ಬೇರೆ ಬೇರೆ ಗ್ರಾಮಗಳಿಂದ ಆಗಮಿಸಿದಂಥ ಎಲ್ಲ ಶಾಸಕ, ವಿಜಯಪುರ ನಗರದ ಶಾಸಕರಾದ ಬಸನಗೌಡ ಪಾಟೀಲರ ಅಭಿಮಾನಿಗಳು ಇವತ್ತು ಸ್ವ ಇಚ್ಛೆಯಿಂದ ಯಾವುದೇ ಬಸನಗೌಡರ ಶಾಸಕರು ಒಂದು ಕರೆ ಕೊಡದೇನೆ ಎಲ್ಲರೂ ತಮ್ಮ ಸ್ವ ಇಚ್ಛೆಯಿಂದ ಈ ಒಂದು ಪ್ರತಿಭಟನೆ ಹೋರಾಟದಲ್ಲಿ ಪಾಲ್ಗೊಂಡಿದ್ದಾರೆ.
ಕರೆ ಕೊಡ್ಲಾರ್ದೇನೆ ಈ ಮಟ್ಟಕ್ಕೆ ಎಲ್ಲ ಕಡೆನೂ ಸ್ಟ್ರೈಕ್ ಮಾಡತ್ತೇವು. ಜೈಲ್ಕರ್ ಬಸನಗೌಡ್ರ ಏನ್ರಿ ಕರೆ ಕೊಟ್ರಪ್ಪ ಅಂತಂದ್ರೆ ಈ ಮಗನ ಚಡ್ಡಿ ಬಿಚ್ಚ ಹೊಡಿತೀವಿ ಅಂತ ಇಷ್ಟು ನೇರವಾಗಿ ಹೇಳ್ತೀನಿ ನಾ. ಈ ಯಡಿಯೂರಪ್ಪ ಹಾಗೂ ವಿಜಯೇಂದ್ರಗೆ ನೇರವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ವಿಜಯೇಂದ್ರ ಅವ್ರು ಹೇಳ್ತಾರೆ ಎಲ್ಲ ಸೈಕಲ್, ನಮ್ಮಪ್ಪ ಸೈಕಲ್ ತುಳಿದು ಇದೇನು ಪಕ್ಷ ಕಟ್ಟಿದ್ರು ಸೈಕಲ್ ತುಳಿದು, ನಮ್ಮಂಥವ್ರು ನಿಮ್ಮ ಜೊತೆ ನಾಲ್ಕು ಮಂದಿ ಸೈಕಲ್ ತುಳಿದಲ್ಲಿ ಪಕ್ಷ ಬೆಳೆದ ಇಲ್ಲ, ಪಕ್ಷ ಬೆಳೀತಿಲ್ಲ ಅಂತ ವಿಜಯೇಂದ್ರ ಅವ್ರು ನೇರವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಮಾನ್ಯ ನಮ್ಮ ಹಾಲಿ ಶಾಸಕರಾದಂಥ, ಮಾಜಿ ಶಾಸಕರಾದಂಥ ನಡಹಳ್ಳಿಯವರು, ಎಸ್ ಪಾಟೀಲ್ ನಡಹಳ್ಳಿಯವರು ಕೂಡ ನಿನ್ನೆ ಬಸನಗೌಡರ ಬಗ್ಗೆ ನಾಲಿಗೆ ತುಂಬ ಹರಿಬಿಟ್ಟಿದ್ದಾರೆ. ಅವರಿಗೂ ಕೂಡ ನೇರವಾಗಿ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇದೇ ಮಾತನ್ನ ಹೊಳ್ಳಿ ಇನ್ನೊಮ್ಮೆ ಏನಾದರೂ ಇದು ಆದರೆ ಅವರಿಗೆ ಬಿದ್ದಂಥ ಚಪ್ಪಲಿ ಏಟು ನಿಮಗೂ ಕೂಡ ಬೀಳುತ್ತೆ ಅಂತ ಹೇಳಿ ಇವತ್ತು ನೇರವಾಗಿ ನಾನು ಬಸನಗೌಡರ ಅಭಿಮಾನಿಯಾಗಿ ಹೇಳ್ತಾ ಇದ್ದೀನಿ. ಮಾತಿನ ಹಿಡಿತ, ನಾಲಿಗೆ ಹಿಡಿತ ಕರೆಕ್ಟ್ ಆಗಿರ್ಬೇಕು. ಮಾತು ಕರೆಕ್ಟ್ ಬಂದರೆ ನಾವು ಕೂಡ ಕರೆಕ್ಟ್ ಆಗಿರ್ತೇವೆ. ಈ ಮಾತು ಬರೀ ಎಸ್ ಪಾಟೀಲ್ ಅವರಿಗೆಲ್ಲ, ನಡಹಳ್ಳಿ, ಎಸ್ ಪಾಟೀಲ್ ನಡಹಳ್ಳಿ ಅವರಿಗೂ ಕೂಡ ಹೇಳ್ತೀನಿ, ವಿಜಯೇಂದ್ರ ಯಡಿಯೂರಪ್ಪನವರಿಗೂ ಕೂಡ ನೇರವಾಗಿ ಈ ಮಾತನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಬರೀ ಬ್ಯಾನರ್ಗಳಲ್ಲಿ ಚಪ್ಪಲಿ ಏಟು ಬಿದ್ದಾವು. ಮುಂದೆ ನೀನು ಆ ತಂದೆ ಮಗ ಏನಾರ ಸುದ್ದ ಹಾಕಿಸಿಂದ ನೀವು ಬಸನಗೌಡರಿಗೆ ಯಾವ ಥರ ನೀವು ಉಚ್ಚಾಟನೆ ಮಾಡಿಸಿರಿ, ಅದೇ ಥರ ಹಳೆ ಪಕ್ಷಕ್ಕೆ ಏನ್ರಿ ಹೈಕಮಾಂಡ್ ಅಂತ ಕರ್ಸೋಳಿಕಪ್ಪ ಅಂತಂದ್ರೆ ನೇರವಾಗಿ ನಿಮ್ಮ ಮನೆಗೆ ನುಗ್ಗಿಸಿನ ಚಪ್ಪಲಿ ಏಟು ಹೊಡಿತೀವಿ ಅಂತ ನಾನು ನೇರವಾಗಿ ಬಸನಗೌಡರ ಅಭಿಮಾನಿ ಕೇಳ್ಕೊತೀನಿ. ಈ ಇಷ್ಟನ್ನು ಹೇಳ್ಕೊತ ನಾನು ಎರಡು ಮಾತು ಮುಗಿಸ್ತೀನಿ. ನಮ್ಮ ಹೆಸರು ಸಾಹೇಬಗೌಡ ಬಿರಾದಾರ್, ದೇವರಹಿಪ್ಪರಗಿ.
ಅದಕ್ಕೋಸ್ಕರ ಬಸನಗೌಡರಿಗೆ ಉಚ್ಚಾಟನೆ ಮಾಡಿದ್ದಾರೆ. ಅಕ್ರಮಕ್ಕೆ ಕುತಂತ್ರದಿಂದ ಬಸನಗೌಡರು ಉಚ್ಚಾಟನೆ ಆಗಿದ್ದಾರೆ. ಹಾಗೂ ಒಬ್ಬ ಮಾಜಿ ಶಾಸಕ, ದೇವರಹಿಪ್ಪರಗಿ ಮತಕ್ಷೇತ್ರದ ಮಾಜಿ ಶಾಸಕ, ಅವನು ಕೋರ್ವಾರ ಗ್ರಾಮದಲ್ಲಿ ಮೆಟ್ಲೆ ಹೊಡ್ಕೊಂಡಿದ್ದು ಮರ್ತಿದ್ದಾನೆ, ಮರ್ತಂಗ್ ಕಾಣ್ತಿದೆ. ಮತ್ತೊಮ್ಮೆ ಇನ್ನೊಮ್ಮೆ ಹೇಳ್ತೀನಿ, ಬಸನಗೌಡರ ಬಗ್ಗೆ ಏನಾದರೂ ಇನ್ನೊಮ್ಮೆ ಈ ತರ ಮಾತಾಡಿದ್ರೆ ಕೋರ್ವಾರದಲ್ಲಿ ನಡೆದ ಘಟನೆ ನಿಮ್ಮ
ಒಬ್ಬ ಉನ್ನತ ಮಟ್ಟದ ನಿಷ್ಠಾವಂತ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಏನು ಉಚ್ಚಾಟನೆ ಮಾಡಿದ್ದಾರೆ ಭಾರತೀಯ ಜನತಾ ಪಕ್ಷದಿಂದ, ಅದರ ವಿರುದ್ಧವಾಗಿ ನಾವು ಇವತ್ತು ದೇವರಹಿಪ್ಪರಗಿ ಮತಕ್ಷೇತ್ರದಲ್ಲಿ ಎಲ್ಲ ಹಿಂದೂ ಬಾಂಧವರು ಹಾಗೂ ಎಲ್ಲರೂ ಸೇರಿ ನಾವು ಬೃಹತ್ವಾದಂಥ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು. ಕಾರಣ ಏನು ಅಂತಂದರೆ, ಒಬ್ಬ ನಿಷ್ಠಾವಂತ, ಭ್ರಷ್ಟಾಚಾರ ರಹಿತ, ಕಳಂಕರಹಿತ ಅಭಿವೃದ್ಧಿಯ ಹರಿಕಾರರಾಗಿ ಅತ್ಯಂತ ವಿಶೇಷ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಈ ಜಿಲ್ಲೆಗೆ, ರಾಜ್ಯಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಕೇಂದ್ರದ ಮಾಜಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಯಾವುದೂ ಕಾರಣ, ಗುರುತರವಾದಂಥ ಕಾರಣ ಕೊಡದೆ ಸುಖ ಸುಮ್ಮನೆ ಒಬ್ಬ ರಾಜ್ಯಾಧ್ಯಕ್ಷ ಹಾಗೂ ಒಬ್ಬ ಮಾಜಿ ಮುಖ್ಯಮಂತ್ರಿ, ಒಬ್ಬ ಇಬ್ಬರು ಕುಟುಂಬದ ವ್ಯಕ್ತಿಗಳನ್ನ ಮಾತು ಕೇಳಿಕೊಂಡು ಇಡೀ ಒಂದು ತ್ಯಾಗ ಬಲಿದಾನದಿಂದ ಕಟ್ಟಿರ್ತಕ್ಕಂಥ ಪಕ್ಷವನ್ನ ಮೂಲೆ ಗುಂಪು ಮಾಡ್ತಕ್ಕಂಥ ಕಾರ್ಯಕ್ಕೆ ಏನು ತಾವು ಕೈ ಹಾಕಿದ್ದೀರಿ, ಇದು ನಿಜವಾಗಲೂ ಕೂಡ ಮುಂದೆ ಕರ್ನಾಟಕದಲ್ಲಿ ಬಿಜೆಪಿ ಅಸ್ತಿತ್ವ ಇಲ್ಲದಂತೆ ಆಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಹಾಗಾಗಿ ಹಾಗಾಗದಂತೆ ತಾವು ಆದಷ್ಟು ಬೇಗ ಎಚ್ಚೆತ್ತುಕೊಂಡು ಸನ್ಮಾನ್ಯ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಮರಳಿ ಪಕ್ಷಕ್ಕೆ ತಂದು ಅವರ ನೇತೃತ್ವದಲ್ಲಿನೇ ಚುನಾವಣೆ ನಡೆಸಿದ್ರೆ ಈ ರಾಜ್ಯದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರುವುದರಲ್ಲಿ ಯಾವುದೇ ಸಂದೇಹವಿಲ್ಲ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಅಕಸ್ಮಾತ್ ತಾವೇನಾದರೂ ಬಸನಗೌಡರಿಗೆ ಈ ರೀತಿ ಮುಂದೆ ಇದೇ ರೀತಿ ನಡೆಸಿಕೊಂಡು ಹೋದರೆ ನಿಮ್ಮ ಪಕ್ಷಕ್ಕೆ ಉಳಿಗಾಲ ಇಲ್ಲ ಅನ್ನುವಂಥ ಮಾತನ್ನು ಕೂಡ ಸ್ಪಷ್ಟವಾಗಿ ನಾವೆಲ್ಲ ಹಿಂದೂ ಬಾಂಧವರು ಇವತ್ತಿನ ದಿವಸ ಹೇಳಿ ಈ ಒಂದು ಬೃಹತ್ವಾದಂಥ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಇದು ಕೇವಲ ದೇವರಹಿಪ್ಪರಗಿ ವಿಜಯಪುರ ಜಿಲ್ಲೆಗೆ ಮಾತ್ರ ಸೀಮಿತ ಅಲ್ಲ, ಕರ್ನಾಟಕ ಇಡೀ ಅಖಂಡ ಕರ್ನಾಟಕ ತುಂಬ ಇಂಥ ಒಂದು ಪ್ರತಿಭಟನೆ ಇಡೀ ಅವರನ್ನ ಕರೆತರುವವರೆಗೆ ನಡೆದೇ ನಡೆಯುತ್ತೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ. ಹಾಗಾಗಿ ತಾವೆಲ್ಲರೂ ಕೇಂದ್ರದ ನಾಯಕರು ಬಸನಗೌಡರ ಶಕ್ತಿಯನ್ನು ಅರಿತುಕೊಂಡು ಅವರನ್ನ ವಾಪಸ್ ಬಿಜೆಪಿ ಪಕ್ಷಕ್ಕೆ ಕರೆತಂದು ಈ ರಾಜ್ಯದ ಚುಕ್ಕಾಣಿ ಹಿಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಂತೇಳಿ ನಾವು ಈ ಮೂಲಕ ಈ ಪ್ರತಿಭಟನೆ ಮೂಲಕ ಒತ್ತಾಯ ಮಾಡ್ತಾ ಇದ್ದೇವೆ. ಧನ್ಯವಾದಗಳು. ನನ್ನ ಹೆಸರು ಸಂಗನಗೌಡ ಪಾಟೀಲ್ ಮುಳಸಾವಳಗಿ.
ಪರಿಷತ್ ಆಗ್ಲಿ, ಬಜರಂಗ ದಳ ಆಗ್ಲಿ, ಶ್ರೀರಾಮ್ ಸೇನೆ ಆಗ್ಲಿ, ಎಬಿವಿಪಿ ಆಗಲಿ, ಹಲವು ವಿದ್ಯಾರ್ಥಿ ಪರಿಷತ್ಗಳನ್ನು ಕೂಡಿಕೊಂಡು ತಮ್ಮ ಪ್ರಾಣವನ್ನ ತ್ಯಾಗ ಮಾಡಿ ಕರ್ನಾಟಕದಲ್ಲಿ ಬಿಜೆಪಿ ಬೆಳೆಸ್ತಾರ. ಆದ್ರೆ ದುರ್ದೈವ ಸಂಗತಿ ಏನಪ್ಪಾ ಅಂದ್ರೆ, ಹುಬ್ಬಳ್ಳಿಯಲ್ಲಿ ಮೋತಾಲಿಕರವನ್ನ ಬೆಳಗ್ಗೆ ತೆಗೆದುಕೊಂಡು ಸಾಯಂಕಾಲ ಉಚ್ಚಾಟನೆ ಮಾಡ್ತಾರ. ಅದೇ ರೀತಿಯಾಗಿ ಅನಂತಕುಮಾರ್ ಹೆಗಡೆ ಅವರು ಕಠೋರ ಹಿಂದೂವಾದಿ, ಅವನಿಗೆ ಲೋಕಸಭೆಯಲ್ಲಿ ಟಿಕೆಟ್ ಕೊಡ್ಲಾರೆ ಅವರಿಗೆ ಮೋಸ ಮಾಡ್ತಾರ. ಅದೇ ರೀತಿಯಾಗಿ ಕರ್ನಾಟಕದ ಒಬ್ಬ ಕುರುಬ ಸಮಾಜದ ಉಪಮುಖ್ಯಮಂತ್ರಿ ಆದಂತವ್ರಿಗೆ ಲೋಕಸಭೆಯಲ್ಲಿ ಮತ್ತು ವಿಧಾನಸಭೆಯಲ್ಲಿ ಎರಡರಲ್ಲಿ ಟಿಕೆಟ್ ವಂಚನೆ ಮಾಡ್ತಾರ. ಈಗ ಬಸನಗೌಡ ಪಾಟೀಲ್ ಅವರು ಒಂದು ಸಮಾಜಕ್ಕೆ ಸೀಮಿತರಾಗಲ್ಲ. ಬ್ರಾಹ್ಮಣ ಸಮಾಜಕ್ಕೆ ಒಂದು ನಿಗಮ ನಿಷೇಧ ಅನ್ಯಾಯ ಆದಾಗ ಮೊದಲು ಧ್ವನಿ ಎತ್ತವರು ಬಸನಗೌಡ ಪಾಟೀಲ್ ಅವರು. ಕೋಳಿ ಸಮಾಜಕ್ಕೆ ST ಬಂದಾಗ ಮೊದಲು ಧ್ವನಿ ಎತ್ತವರು ಬಸನಗೌಡರು ಮತ್ತು ಹಾಲ್ಮುದ ಸಮಾಜಕ್ಕೆ ಮೋಸವಾದಾಗ ಧ್ವನಿ ಎತ್ತವರು ಬಸನಗೌಡರು. ಅದೇ ರೀತಿಯಾಗಿ ಎಲ್ಲ ಸಮಾಜಕ್ಕೂ ನ್ಯಾಯ ವಹಿಸುವಂತ ಏಕೈಕ ನಾಯಕ ಯಾರಾದ್ರೂ ಇದ್ರೆ ಬಸನಗೌಡ ಪಾಟೀಲ್ ಅವರು ಅಂದ್ರೆ ತಪ್ಪಾಗಲಿಕ್ಕಿಲ್ಲ ಬಂಧುಗಳೇ. ಅದೇ ರೀತಿಯಾಗಿ ಈಗ ಒಬ್ಬ ಬಸನಗೌಡ ಪಾಟೀಲ್ ಅವರ ನಡೆಸ್ಕೊಳ್ಳೋ ರೀತಿ ಹೆಂಗದಪ್ಪ ಅಂದ್ರ, ಮೊನ್ನೆ ಯಡಿಯೂರಪ್ಪರು ಮುಖ್ಯಮಂತ್ರಿ ಆದಾಗ ಇವರೊಬ್ಬ ಸೀನಿಯರ್ ಲೀಡರ್ ಒಂದು ಮಿನಿಸ್ಟರ್ ಕೊಡಿಲ್ಲ. ಯಾಕಪ್ಪ ಅಂದ್ರೆ ಬಸನಗೌಡ ತುಳಿಯುವ ಹುನ್ನಾರದ. ಬಸನಗೌಡ ಪಾಟೀಲ್ ಅವರು ಎಲ್ಲ ಸಮಾಜ ಬೇಕಾದ ನಾಯಕರನ್ನ ಅವ್ರು ಇಲ್ಲೇ ತುಳಿಬೇಕಂತ ಕುತಂತ್ರ ಮಾಡಿದ್ರು. ಅದೇ ರೀತಿಯಾಗಿ ಇಲ್ಲಿ ನಮ್ಮ ಮತಕ್ಷೇತ್ರದಿಂದ ಪಲಾಯನ ಮಾಡಿರುವ ಒಬ್ಬ ಮಾಜಿ ಶಾಸಕರು ಬಸವನಗೌಡರ ಬಗ್ಗೆ ಮಾತಾಡ್ತಾರ. ಬಸವನಗೌಡರು ಬಿಜೆಪಿ ಮೊದಲಿದ್ರು, ನೀವು ಮೊದಲು ಬಿಜೆಪಿ ಇದ್ರು, ತಾವು ಆತ್ಮಾವಲೋಕನ ಮಾಡ್ಕೋಬೇಕು. ಯಾಕಪ್ಪ ಅಂದ್ರ ನೀವು
ಪ್ರಾಥಮಿಕ ಸದಸ್ಯತ್ವದಿಂದ ಉಚ್ಚಾಟನೆ ಮಾಡಿದಾರ. ಈ ಶಿಸ್ತು ಸಮಿತಿಯವರು ಯಾವ ಆಧಾರದ ಮೇಲೆ ಇವರನ್ನು ಉಚ್ಚಾಟನೆ ಮಾಡಿದಾರ ಅನ್ನೋದನ್ನ ಪುನರ್ ಪರಿಶೀಲಿಸಬೇಕು. ಯಾಕಂತಂದ್ರೆ ಇವರು ಯಾವುದೇ ಬಿಜೆಪಿ ಪಕ್ಷದ ವಿರುದ್ಧವಾಗಿ ಮಾತಾಡಿಲ್ಲ, ಯಾವುದೇ ಈ ದೇಶದ ಪ್ರಧಾನಮಂತ್ರಿ ವಿರುದ್ಧ ಮಾತಾಡಿಲ್ಲ, ಗೃಹ ಮಂತ್ರಿ ವಿರುದ್ಧ ಮಾತಾಡಿಲ್ಲ, ಬಿಜೆಪಿ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರ ವಿರುದ್ಧ ಮಾತನಾಡಿಲ್ಲ, ಒಂದು ಕುಟುಂಬ ರಾಜಕಾರಣದ ವಿರುದ್ಧ ಮಾತನಾಡಿದ್ದು ಮತ್ತು ಭ್ರಷ್ಟಾಚಾರದ ವಿರುದ್ಧ ಮಾತನಾಡಿದ್ದು ಮತ್ತು ಹೊಂದಾಣಿಕೆಯ ವಿರುದ್ಧ ಮಾತನಾಡಿದಂಥದ್ದು. ಅಪ್ಪ ಮಕ್ಕಳ ಹೊಂದಾಣಿಕೆ ವಿರೋಧ ಪಕ್ಷ ಏನಪ್ಪಾ ಅಂದ್ರೆ ರಾಜ್ಯ ಸರ್ಕಾರದ ಜೊತೆಗೆ ಹೊಂದಾಣಿಕೆ ಮಾಡಿಕೊಂಡಿದ್ದಾರೆ. ಈ ಹೊಂದಾಣಿಕೆ ವಿರುದ್ಧ ಮಾತನಾಡಿದ್ದು. ಹಾಗಾದ್ರೆ ಬಿಜೆಪಿಯ ಸಿದ್ಧಾಂತ ಏನ್ ಹಂಗಂದ್ರೆ ಕುಟುಂಬ ರಾಜಕಾರಣದ ಬೆಂಬಲವಿದೆನಾ ಬಿಜೆಪಿ ಪಕ್ಷದ ಸಿದ್ಧಾಂತ? ಅಥವಾ ಹೊಂದಾಣಿಕೆ ಏನಪ್ಪಾ ವಿರೋಧ ಪಕ್ಷದ ಜೊತೆಗೆ ಏನಪ್ಪಾ ಅಂದ್ರೆ ಹೊಂದಾಣಿಕೆ ಮಾಡಿಕೊಳ್ಳುವಂತದ ಸಿದ್ಧಾಂತ ಇದೇನಾ ಬಿಜೆಪಿ ಪಕ್ಷದ ಶಿಸ್ತು ಸಮಿತಿಯ ಸಿದ್ಧಾಂತ? ಹಾಗಾದ್ರೆ ಎಲ್ಲನೂ ನೋಡ್ಕೊಂಡು ಸುಮ್ಮನಿರ್ಬೇಕಾ? ಒಂದು ಅಭಿವೃದ್ಧಿಯ ಹರಿಕಾರ, ಉತ್ತರ ಕರ್ನಾಟಕದ ಧ್ವನಿಯಾಗಿ ನಿಂತ್ಕೊಂಡಂತ ಬಸನಗೌಡ ಪಾಟೀಲರನ್ನ ಉಚ್ಚಾಟನೆ ಮಾಡಿದ್ರೆ ಮುಂದೊಂದಿನ ಯಡಿಯೂರಪ್ಪನವರ ಚಡ್ಡಿಯನ್ನ ಅಭಿಮಾನಿಗಳು ಉಚ್ಚಬೇಕಾಗ್ತದ. ಅದಕ್ಕೆ ಆ ಕೆಲಸ ಆಗ್ಬಾರ್ದು ಅಂತಂದ್ರೆ ಕೇಂದ್ರ ಶಿಸ್ತು ಸಮಿತಿಯವರು ತಕ್ಷಣವೇ ಅದನ್ನ ಪುನರ್ ಪರಿಶೀಲನೆ ಮಾಡಿ ಬಸನಗೌಡರನ್ನ ವಾಪಸ್ ಏನಪ್ಪಾ ಅಂದ್ರೆ ಪಕ್ಷಕ್ಕೆ ಸೇರಿಸಿಕೊಂಡಾಗಿದ್ರೆ ಮುಂದಿನ ದಿನಮಾನಗಳಲ್ಲಿ DP ಆಗಿರ್ಬೋದು, ZP ಆಗಿರ್ಬೋದು, ಮುಂದಿನ ಎಲೆಕ್ಷನ್ಗಳಲ್ಲಿ ಅವರ ನೇತೃತ್ವದಲ್ಲಿ ನಡೆದ್ರೆ ಮತ್ತೇನಪ್ಪಾ ಅಂದ್ರೆ ಅಧಿಕಾರ ಹಿಡಿದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಇಲ್ಲ ಅಂತಂದ್ರೆ ಇಬ್ಬರ ಜಗಳದಲ್ಲಿ ಮತ್ತೆ ಮೂರನೇದವನಿಗೆ ಲಾಭ ಮಾಡಿಕೊಟ್ಟಂಗೆ ಆಗ್ತದೆ ಕರ್ನಾಟಕದಲ್ಲಿ ಅಂತ ಹೇಳಿ ಕೇಂದ್ರದ ಶಿಸ್ತು ಸಮಿತಿಗೆ ನಾವು ಪುನರ್ ಒಂದು ಅವಲೋಕನಕ್ಕಾಗಿ ನಾವು ಮನವಿಯನ್ನ ಮಾಡ್ತೀವಿ. ಮನವಿ ಅಷ್ಟೇ ಅಲ್ಲ, ಇದು ಎಚ್ಚರಿಕೆನೂ ಕೂಡ. ಇಲ್ಲ ಅಂತಂದ್ರೆ ಒಂದೇ ಒಂದು ಬಸನಗೌಡರ ಸ್ವ ಇಚ್ಛೆಯಿಂದ ಕರೆ ಕೊಟ್ಟಿದ್ರೆ ಇದು ಬಹಳ ದೊಡ್ಡ ಮಟ್ಟಕ್ಕೆ ಹೋಗ್ತಾ ಇತ್ತು. ಇದು ಸ್ವ ಇಚ್ಛೆಯಿಂದ ನಡೆಯುವಂತ ಹೋರಾಟಕ್ಕೆ ಈ ಮಟ್ಟದಲ್ಲಿ ಪ್ರತಿ ತಾಲೂಕು ಗ್ರಾಮ ಗ್ರಾಮಗಳಲ್ಲಿ ಇವತ್ತು ಹೋರಾಟ ನಡೀತಾ ಇದೆ. ಒಂದ್ ವೇಳೆ ಬಸನಗೌಡರ ಮುಂದಾಳತ್ವ ವಹಿಸ್ಕೊಂಡು ಬೀದಿಗಿಳಿದ್ರೆ ಇಲ್ಲಿ ತಂದೆ ಮಕ್ಕಳನ್ನೇ ಈ ರಾಜ್ಯದಲ್ಲಿ ಇರ್ಲಿಕ್ಕಾಗೋದಿಲ್ಲ, ಮುಂದೆ ಅವಕಾಶ ಅನ್ನುವಂಥ ಮಾತನ್ನು ಹೇಳ್ತೀವಿ. ಅದಕ್ಕೆ ತಂದೆ ಮಕ್ಕಳನ್ನ ಹೊರಗಿಟ್ಟು ಬಸನಗೌಡರ ನೇತೃತ್ವದಲ್ಲಿ ಚುನಾವಣೆ ಆಗ್ಬೇಕು, ಅವರ ನೇತೃತ್ವದಲ್ಲಿ ಆಗ್ಬೇಕಿದು ಉತ್ತರ ಕರ್ನಾಟಕದವ್ರಿಗೆ ಪ್ರಾತಿನಿಧ್ಯ ಸಿಗಬೇಕು. ಒಂದ್ ವೇಳೆ ಇದೇ ದಕ್ಷಿಣ ಕರ್ನಾಟಕದವ್ರಿಗೆ ಮುಂದೆ ನೀವು ಪ್ರಾತಿನಿಧ್ಯ ಕೊಡೋದಾದ್ರೆ ನಾವು ಉತ್ತರ ಕರ್ನಾಟಕದವರು ಪ್ರತ್ಯೇಕ ರಾಜ್ಯಕ್ಕೆ ನಾವು ಬೇಡಿಕೆ ಇಡಬೇಕಾಗ್ತದೆ. ಯಾಕಂದ್ರೆ ನಾವು ಹಗಲು ರಾತ್ರಿ ದುಡಿದಂಥ ಸಣ್ಣ ಪುಟ್ಟ ಏನಪ್ಪಾ ಅಂದ್ರೆ ಕಾರ್ಯಕರ್ತರಿಗೆ ಅಧಿಕಾರ ಏನಪ್ಪಾ ಅಂದ್ರೆ ಒಂದು ಕನಸಿನ ಮಾತಾಗ್ತದೆ, ನಿಮ್ಮ ಮನೆ ವಾಚ್ಮ್ಯಾನ್ ಕೆಲಸ ಮಾಡ್ಬೇಕಾಗ್ತದೆ. ಅದಕ್ಕಿದು ಏನಪ್ಪಾ ಅಂದ್ರೆ ಶಿಸ್ತು ಸಮಿತಿಗೆ ನಾವು ಮುನ್ನೆಚ್ಚರಿಕೆವಾಗಿ ಹೇಳ್ತಾ ಇದ್ದೇವೆ. ಮುಂದಿನ ದಿನಮಾನಗಳಲ್ಲಿ ಇದು ಬೃಹತ್ ಹೋರಾಟಕ್ಕೆ ಇನ್ನೂ ಅಣಿ ಆಗ್ಬಾರ್ದು. ಒಂದು ದೊಡ್ಡ ಮಟ್ಟಕ್ಕೆ ಇದು ಆಯ್ತು ಅಂತಂದ್ರೆ ಬಹಳ ಒಂದು ಕೆಟ್ಟ ಪರಿಸ್ಥಿತಿ ಬರ್ತದೆ ಬಿಜೆಪಿಗೆ ಈ ರಾಜ್ಯದಲ್ಲಿ ಅಂತ ಹೇಳಕ್ಕೆ ನಮಗೆ ಇಷ್ಟಪಡ್ತೀನಿ. ಅದಕ್ಕೆ ಇಷ್ಟು ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ಶಂಕರಗೌಡ ಹಿರೇಗೌಡರು, ಜಿಲ್ಲಾಧ್ಯಕ್ಷರು, ಕರ್ನಾಟಕ ರಾಜ್ಯ ರೈತ ಸಂಘ.
ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಈ ಪ್ರತಿಭಟನೆಯಲ್ಲಿ ದೇವರಹಿಪ್ಪರಗಿ ಮತಕ್ಷೇತ್ರದ ಮತ್ತು ಸುತ್ತಮುತ್ತಲಿನ ಎಲ್ಲ ಹಿಂದೂ ಸಾಮ್ರಾಟದ ಕಾರ್ಯಕರ್ತರು ಇವತ್ತು ಅವರ ಹಿಂದೆ ಇದ್ದಾರೆ. ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ನೀವು ಯಾಕೆ ಉಚ್ಚಾಟನೆ ಮಾಡಿದ್ರಿ ಅಂತ ಇಡೀ ಜನಕ್ಕೆ ಗೊತ್ತಾಗಬೇಕಾಗಿದೆ. ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಭ್ರಷ್ಟಾಚಾರ ಆಗಬಾರ್ದಂತ ಮಾತಾಡಿದರು, ಭ್ರಷ್ಟಾಚಾರದ ವಿರೋಧವಾಗಿ ಕುಟುಂಬಶಾಹಿ ರಾಜಕಾರಣಿ ಆಗಬಾರ್ದಂತ ಅದನ್ನು ಮಾತಾಡಿದರು. ಮತ್ತು ಹೊಂದಾಣಿಕೆ ರಾಜಕಾರಣಿ, ಇನ್ನೊಂದು ಪಕ್ಷದ ಜೊತೆ ಹೊಂದಾಣಿಕೆ ನಡೀಬಾರ್ದು ಅಂತ ಹೇಳಿ ಬಸನಗೌಡರು ಮಾತಾಡಿದ್ದು. ಮತ್ತು ಹಿಂದೂಗಳು ಮಾರಣ ಹೋಮ ಆದಾಗ ಹಿಂದೂಗಳಿಗೆ ನ್ಯಾಯ ಕೊಟ್ಟಂತ ಏಕೈಕ ವ್ಯಕ್ತಿ ಕರ್ನಾಟಕ ರಾಜ್ಯದಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು. ಈ ಎಲ್ಲವನ್ನು ಮಾತಾಡಿದಕ್ಕೆ ಅವರಿಗೆ ಕೊಟ್ಟಂತ ಶಿಕ್ಷೆ ಏನಂದ್ರೆ, ಕೇಂದ್ರದ ಶಿಸ್ತು ಸಮಿತಿಯವರು ಇವತ್ತು ಉಚ್ಚಾಟನೆ ಮಾಡಿದ್ದಾರೆ 6 ವರ್ಷ. ಅದಕ್ಕೆ ನಾನು ಅವ್ರಿಗೆ ಕೇಳ ಬಯಸ್ತಾ ಇದ್ದೀನಿ, ಇಲ್ಲಿ ನಡೀತಕ್ಕಂಥ ಅಪ್ಪ ಮಕ್ಕಳ ಒಂದು ಹೊಂದಾಣಿಕೆ, ಒಂದು ಪಕ್ಷದ ಅಧ್ಯಕ್ಷ ಹೇಗಿರಿಯನ್ನು ಹೊಂದಿದಂತ ವಿಜಯೇಂದ್ರ ಅವರು ಇನ್ನೊಂದು ಪಕ್ಷದ ಜೊತೆ ಹೊಂದಾಣಿಕೆ ಮಾಡಿಕೊಂಡು ರಾಜ್ಯದಲ್ಲಿ ಪಕ್ಷವನ್ನು ಮುನ್ನಡೆಸ್ತಾರೆ, ಅಂಥವ್ರು ಬೇಕಾ ನಿಮಗೆ? ಮತ್ತು ಅವರು ಭ್ರಷ್ಟರ ಜೊತೆ ಹೊಂದಾಣಿಕೆ ಆಗ್ತಾ ಇದ್ದಾರೆ, ಅಂಥವ್ರು ಬೇಕಾ ನಿಮಗೆ? ನೀವು ಹೇಳೋದು ಕುಟುಂಬಶಾಹಿ ರಾಜಕಾರಣ ಇರಬಾರ್ದು ನಮ್ಮ ಭಾರತೀಯ ಜನತಾ ಪಕ್ಷದಲ್ಲಿ, ಮತ್ತು ಹೊಂದಾಣಿಕೆ ರಾಜಕಾರಣ ಇರಬಾರ್ದು, ಭ್ರಷ್ಟಾಚಾರ ರಹಿತ ಇರಬೇಕು. ಮತ್ತು ನಮ್ಮ ಭಾರತೀಯ ಜನತಾ ಪಕ್ಷದ ಮೂಲ ಮಂತ್ರ ಅಂದ್ರೆ ನಾವು ಹಿಂದೂಗಳ ಪರವಾಗಿ ಅಂತ ಹೇಳ್ತೀರಿ. ನೀವು ಹೇಳೋದು ಅದನ್ನ, ಮತ್ತು ಅದನ್ನೇ ಮಾಡಿಕೊಂಡು ನಡೀತಕ್ಕಂಥ ಬಸನಗೌಡರನ್ನ ಇವತ್ತು ಉಚ್ಚಾಟನೆ ಮಾಡ್ತೀರಿ ಯಾಕಂತ ನಮಗೆ ಪ್ರಶ್ನೆ. ಇಡೀ ಚಾಮರಾಜನಗರ ಹಿಡಿದು ಬೀದರ್ ತನಕ ಇವತ್ತು ಪ್ರತಿಭಟನೆ ನಡೀತಾ ಇದೆ. ಯಾವತ್ತು ಬಸನಗೌಡರು ನನ್ನ ಪರವಾಗಿ ಪ್ರತಿಭಟನೆ ಮಾಡಿ ಅಂತ ಎಲ್ಲಿ ಕರೆ ಕೊಡಲಿಲ್ಲ. ಇವರು ಸ್ವಯಂ ಪ್ರೇರಿತವಾಗಿ ಚಾಮರಾಜಪೇಟೆಯಿಂದ ಹಿಡಿದು ಬೀದರ್ ತನಕ ಮಾಡ್ತಾ ಇದ್ದಾರೆ. ಮತ್ತು ಇವಾಗ ಕರಾವಳಿ ಭಾಗದಲ್ಲಿ ಕೂಡ ಬಸನಗೌಡರು ಅವರು ಉಚ್ಚಾಟನೆಯನ್ನು ಖಂಡಿಸ್ತಾ ಇದ್ದಾರೆ. ಮೊನ್ನೆ ನನಗೆ ಕರಾವಳಿ ಭಾಗದ ಒಬ್ಬ ಜಿಲ್ಲಾ ಉಪಾಧ್ಯಕ್ಷರು ಮಾತಾಡಿದರು, ಬಸನಗೌಡ ಪಾಟೀಲ್ರು ಇಲ್ಲ ಅಂದ್ರೆ ಹಿಂದುತ್ವನೇ ಇದ್ದಂಗಿಲ್ಲ, ಬಸನಗೌಡ ಪಾಟೀಲ್ ಇಲ್ಲ ಅಂದ್ರೆ ಕರಾವಳಿ ಭಾಗದಲ್ಲಿ ಬಿಜೆಪಿ ಜೀರೋ ಆಗ್ತದ. ಅದಕ್ಕೆ ನಾವು ಮುಂದೊಂದು ದಿನ ಏನಾದರೂ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಒಂದು ಹಿಂದುತ್ವದ ಪಕ್ಷ ಕಟ್ಟಿದರೆ ನಾವು ಭಾರತೀಯ ಜನತಾ ಪಕ್ಷವನ್ನು ಬಿಟ್ಟು ಅವ್ರ ಜೊತೆ ಕೈ ಜೋಡಿಸ್ತೇವೆ ಅಂತ ಹೇಳಿದ್ರು. ಅದಕ್ಕೆ ಬಸನಗೌಡರು ಕೂಡ ಹೇಳಿದ್ದಾರೆ, ನಾನು ಯಾವುದೇ ಪಕ್ಷವನ್ನು ಈ ಸದ್ಯಕ್ಕೆ ಕಟ್ಟತಕ್ಕಂತ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಇದ್ದಂತ ಪಕ್ಷವನ್ನೇ ನಾನು ರಿಪೇರಿ ಮಾಡ್ತೀನಿ, ಇದ್ದಂತ ಭ್ರಷ್ಟರನ್ನು ಹೊರಗಾಕ್ತೇವೆ, ಇದ್ದಂತ ಒಂದು ಹೊಂದಾಣಿಕೆ ರಾಜಕಾರಣಿಗಳನ್ನು ನಾವು ನಿರ್ಮೂಲನೆ ಮಾಡ್ತಕ್ಕಂಥ ಒಂದು ವಿಷಯದಲ್ಲಿ ಮತ್ತೆ ನನ್ನ ಹೋರಾಟ ನಿಲ್ಲುವುದಿಲ್ಲ ಅಂತ ಹೇಳಿದ್ದಾರೆ. ಈ ಹೋರಾಟ ನಿರಂತರವಾಗಿರುತ್ತೆ ಮತ್ತು ನಮ್ಮ ಹೋರಾಟ ಕೂಡ ಬಸನಗೌಡ ಪಾಟೀಲ್ ಅಭಿಮಾನಿಗಳ ಹೋರಾಟ ಇನ್ನೂ ನಿರಂತರವಾಗಿ ಅವ್ರನ್ನ ವಾಪಸ್ ತಗೊಳ್ತನ ನಾವು ಈ ರಾಜ್ಯದಲ್ಲಿ ನಾವು ಮನೆ ಮುಟ್ಟೋದಿಲ್ಲ. ಈ ಹೋರಾಟವನ್ನು ಖಂಡಿತವಾಗಿ ಮುಂದೆ ನಡೆಸ್ಕೊಂಡು ಹೋಗ್ತೇವೆ ಅಂತ ನಾವು ಇವತ್ತು ಹೇಳ್ತಾ ಇದ್ದೀವಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಹಿಂದೂ ಹುಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ, ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ, ದೇವರಿಬ್ಬರಿಗೆ ಮತಕ್ಷೇತ್ರದ ಎಲ್ಲ ಸರ್ವ ಹಿಂದೂಗಳಿಗೆ.